ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಹೊಸ ಹೊಸ ಭರವಸೆಗಳೊಂದಿಗೆ ನಾವೆಲ್ಲರೂ ಕೂಡ ಮುನ್ನುಗ್ತಾ ಇದ್ದೀವಿ. ಈಗ ಆಲ್ರೆಡಿ ವರ್ಷ ಭವಿಷ್ಯ ಕೂಡ ಅಪ್ಲೋಡ್ ಆಗಿದೆ. ಹನ್ನೆರಡು ರಾಶಿಗಳ ವರ್ಷ ಭವಿಷ್ಯ ಹೇಗಿದೆ ಅಂತ ಹೇಳಿ ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನೆಲ್ಗೆ ವಿಸಿಟ್ ಮಾಡಿ ನೋಡಬಹುದು. ನೋಡಿ, ಸಂಕ್ರಾಂತಿ ಹಬ್ಬ ಕೂಡ ಹತ್ರ ಬರ್ತಾ ಇದೆ. ಸಂಕ್ರಾಂತಿಯಂದು ಮಕರ ರಾಶಿಯಲ್ಲಿ ಸೂರ್ಯ ಸಂಚಾರ ಆಗ್ತಾ ಇದೆ. ಮಕರ ರಾಶಿಯಲ್ಲಿ ಸೂರ್ಯ ಸಂಚಾರ ಆಗ್ತಾ ಇರೋದ್ರಿಂದ ಈ ರಾಶಿಯವರಿಗೆ ಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದ ಇದೆ. ಹಾಗಾದ್ರೆ ಯಾವೆಲ್ಲ ರಾಶಿಗಳು, ಯಾವೆಲ್ಲ ರಾಶಿಗಳಿಗೆ ಬಹಳಷ್ಟು ಒಳ್ಳೇದಾಗತ್ತೆ, ಲಕ್ಷ್ಮಿಯ ಅನುಗ್ರಹ ಕೃಪಾ ಕಟಾಕ್ಷ ಯಾವ ರಾಶಿಯವರಿಗಿದೆ ನೋಡ್ತಾ ಹೋಗೋಣ. ವೃಶ್ಚಿಕ ರಾಶಿ. ನೋಡಿ, ವೃಶ್ಚಿಕ ರಾಶಿ ಸೂರ್ಯ ವೃಶ್ಚಿಕ ರಾಶಿಯ ಮೂರನೇ ಮನೆಗೆ ಚಲಿಸ್ತಾನೆ. ಈ ಕಾರಣದಿಂದ ವೃಶ್ಚಿಕ ರಾಶಿಯವರ ಶ್ರಮಕ್ಕೆ ಸಂಪೂರ್ಣ ಪ್ರತಿಫಲ ದೊರೆಯುತ್ತೆ. ಬಹಳ ದಿನಗಳಿಂದ ವೃಶ್ಚಿಕ ರಾಶಿಯವರು ಕೆಲಸದ ವಿಚಾರದಲ್ಲಿ ಪ್ರಯತ್ನ ಮಾಡ್ತಾ ಇರ್ತೀರಾ. ಖಂಡಿತ ನೀವ್ ಯಾವ ಕೆಲಸದ ವಿಚಾರದಲ್ಲಿ ಬಹಳ ಶ್ರಮ ವಹಿಸ್ತಾ ಇರ್ತೀರಾ, ಪ್ರಯತ್ನ ಪಡ್ತಾ ಇರ್ತೀರಾ, ಆ ಕೆಲಸದಲ್ಲಿ ಖಂಡಿತವಾಗ್ಲೂ ಕೂಡ ವೃಶ್ಚಿಕ ರಾಶಿಯವರಿಗೆ ಯಶಸ್ಸಾಗತ್ತೆ. ಕೆಲವರು ಕೆಲಸಕ್ಕೆ ಸಂಬಂಧಿಸಿದಂತೆ ಪ್ರವಾಸಗಳನ್ನ ಕೈಗೊಳ್ಳುವ ಸಾಧ್ಯತೆ ಇದೆ, ಅಂದ್ರೆ ದೂರ ಪ್ರಯಾಣ ಹೋಗುವ ಸಾಧ್ಯತೆಗಳು ಕೂಡ ಇದೆ. ಉದ್ಯೋಗಿಗಳಿಗೆ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಸಾಕಷ್ಟು ಹಣ ಗಳಿಸುವಂತಹ ಅವಕಾಶ ಕೂಡ ಇದೆ ಅಂತಾನೆ ಹೇಳ್ಬಹುದು. ಉನ್ನತ ವಿದ್ಯಾಭ್ಯಾಸ ಮಾಡುವಂತ ಆಸೆ ಇಟ್ಕೊಂಡಿರ್ತೀರ ವಿದ್ಯಾರ್ಥಿಗಳು, ಖಂಡಿತ ನಿಮ್ಮೆಲ್ಲ ಆಸೆಗಳು ಕೂಡ ಈಡೇರುತ್ತೆ. ಕೆಲವರಿಗೆ ವಿದೇಶಕ್ಕೆ ಹೋಗುವ ಅವಕಾಶ ಕೂಡ ಇದೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಆಸೆ ಇರುತ್ತೆ, ನಾನು ವಿದೇಶಕ್ಕೆ ಹೋಗಿ ಉನ್ನತ ವ್ಯಾಸಂಗ ಮಾಡಬೇಕು ಅಂತ ಹೇಳಿ, ಅದಕ್ಕೂ ಕೂಡ ಒಳ್ಳೆಯ ಸಮಯ. ಜೊತೆಗೆ ನಿಮ್ಮ ಆರೋಗ್ಯ ಸ್ವಲ್ಪ ಮಟ್ಟಿಗೆ ಹದಗೆಟ್ಟಿರುತ್ತೆ ಇಷ್ಟು ದಿನಗಳ ಕಾಲ, ಅದು ಖಂಡಿತ ಒಳ್ಳೇದಾಗತ್ತೆ. ಸಂಕ್ರಾಂತಿಯಂದು ಮಕರ ರಾಶಿಯಲ್ಲಿ ಸೂರ್ಯ ಸಂಚಾರ ಆಗೋದ್ರಿಂದ ಖಂಡಿತ ಸಂಕ್ರಾಂತಿಯ ನಂತರ ಎಲ್ಲವೂ ಕೂಡ ಚೆನ್ನಾಗತ್ತೆ ವೃಶ್ಚಿಕ ರಾಶಿಯವರಿಗೆ. ಧನುರ್ ರಾಶಿ. ನೋಡಿ, ಸೂರ್ಯ ಧನುರ್ ರಾಶಿಯ ಎರಡನೇ ಮನೆಗೆ ಸಾಕ್ತಾನೆ. ಧನುರ್ ರಾಶಿಯವರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗುತ್ತೆ. ಉದ್ಯೋಗದಲ್ಲಿ ಪೋಷಕರಿಂದ ಸಂಪೂರ್ಣ ಬೆಂಬಲ ಸಿಗುತ್ತೆ. ಸಾಕಷ್ಟು ಹಣ ಗಳಿಸುವಂತ ಅವಕಾಶಗಳು ಸಿಗುತ್ತೆ ಧನುರ್ ರಾಶಿಯವರಿಗೆ. ಅದೃಷ್ಟ ಲಕ್ಷ್ಮಿ ನಿಮ್ಗೆ ಸಂಪೂರ್ಣವಾಗಿ ಒಲಿತಾಳೆ. ಕೌಟುಂಬಿಕ ಜೀವನ ಧನುರ್ರಾಶಿಯವರಿಗೆ ಬಹಳ ಸುಖಮಯವಾಗಿರುತ್ತೆ, ಬಹಳ ಉತ್ತಮ ಸ್ಥಿತಿಯಲ್ಲಿರುತ್ತೆ. ಕೆಲಸ ಮಾಡುವವರಿಗೆ ಶ್ರಮದ ಸಂಪೂರ್ಣ ಲಾಭ ಸಿಗುತ್ತೆ ಧನುರ್ರಾಶಿಯವರಿಗೆ. ಕೆಲವರಿಗೆ ವಿದೇಶದಲ್ಲಿ ಉದ್ಯೋಗ ಕೂಡ ಸಿಗುತ್ತೆ. ವ್ಯಾಪಾರಿಗಳಿಗೆ ಈ ಸಮಯ ಬಹಳ ಅನುಕೂಲಕರವಾದಂತಹ ಸಮಯ. ನೋಡಿ, ಜನವರಿ ಹದಿನೈದನೇ ತಾರೀಕು ಸೂರ್ಯ ಶನಿಯ ರಾಶಿಯಾದ ಮಕರ ರಾಶಿಯನ್ನ ಪ್ರವೇಶ ಮಾಡೋದ್ರಿಂದ ಧನುರ್ ರಾಶಿಯವರಿಗೆ ಇಷ್ಟೆಲ್ಲ ಪ್ರಯೋಜನಗಳು ಖಂಡಿತವಾಗ್ಲೂ ಕೂಡ ಇದೆ. ಆದಾಯದಲ್ಲಿ ಧನುರ್ರಾಶಿಯವರಿಗೆ ಹೆಚ್ಚಳ ಆಗತ್ತೆ, ಸಂಬಂಧಗಳು ಮಧುರವಾಗತ್ತೆ, ಸಂಗಾತಿಯೊಂದಿಗಿನ ಸಂಬಂಧ ಕೂಡ ಧನುರ್ರಾಶಿಯವರಿಗೆ ಬಲವಾಗತ್ತೆ ಅಂತಾನೆ ಹೇಳ್ಬಹುದು.
ಮೀನರಾಶಿ ನೋಡಿ, ಸೂರ್ಯ ಮೀನರಾಶಿಯ ಹನ್ನೊಂದನೇ ಮನೆಗೆ ಚಲಿಸ್ತಾನೆ. ಮೀನರಾಶಿಯವರು ಅತ್ಯುತ್ತಮ ಫಲಿತಾಂಶವನ್ನ ಈ ಸಂದರ್ಭದಲ್ಲಿ ಪಡಿತೀರಾ. ವೃತ್ತಿಪರವಾಗಿ ಮೀನರಾಶಿಯವರಿಗೆ ಅದ್ಭುತವಾಗಿದೆ. ಕೆಲವರಿಗೆ ಸಂಬಳ ಕೂಡ ಹೆಚ್ಚಾಗುತ್ತೆ. ವ್ಯಾಪಾರದಲ್ಲಿ ಮೀನರಾಶಿಯವರು ಸಾಕಷ್ಟು ಲಾಭ ಯಶಸ್ಸನ್ನ ಗಳಿಸ್ಕೋತೀರಾ. ಕೆಲವು ಮೀನರಾಶಿಯವರು ಹೊಸ ಆದಾಯದ ಮೂಲಗಳನ್ನ ಪಡಿತೀರಾ. ಸ್ಮಾರ್ಟ್ ಆಗಿ ಯೋಚನೆ ಮಾಡ್ತೀರಾ. ಅದರಿಂದ ಬಹಳಷ್ಟು ಹಣದ ಲಾಭ ಕೂಡ ಇದೆ. ಹಣವನ್ನ ಕೂಡ ಮೀನರಾಶಿಯವರು ಗಳಿಸ್ತೀರಾ. ನೀವು ಕುಟುಂಬದೊಂದಿಗೆ ಸಾಕಷ್ಟು ಸಮಯ ಕಳಿತೀರಾ. ದಾಂಪತ್ಯ ಜೀವನ ಬಹಳ ಸುಖಮಯವಾಗಿರುತ್ತೆ. ಆರೋಗ್ಯ ಸಮಸ್ಯೆಗಳೇನಾದ್ರೂ ಇದ್ರೆ ಅದೆಲ್ಲವೂ ಕೂಡ ನಿವಾರಣೆಯಾಗಿ ಉತ್ತಮವಾದಂಥ ಆರೋಗ್ಯ ಸಿಗುತ್ತೆ. ಓವರಲ್ ಆಗಿ ಸಂಕ್ರಾಂತಿಯಂದು ಮಕರ ರಾಶಿಯಲ್ಲಿ ಸೂರ್ಯ ಸಂಚಾರ ಆಗ್ತಾ ಇರೋದ್ರಿಂದ ಈ ಮೂರು ರಾಶಿಯವರಿಗೆ ಬಹಳ ಒಳ್ಳೆಯ ಫಲಿತಾಂಶ. ಎಷ್ಟು ಒಳ್ಳೇದು ಅಂತ ಹೇಳಿದ್ರೆ ನೀವು ನಿರೀಕ್ಷೆಯೇ ಮಾಡಿರೋದಿಲ್ಲ, ಅಷ್ಟು ಒಳ್ಳೇದಾಗತ್ತೆ ವೃಶ್ಚಿಕ ರಾಶಿಯವರಿಗೆ, ಧನುರ್ ರಾಶಿಯವರಿಗೆ, ಮೀನ ರಾಶಿಯವರಿಗೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.